ನೀವು ಪೂಜೆ ಮಾಡ್ಕೊಂಡ್ರಿ, ಮಂದಿಗೂ ಮಾಡ್ಕೋ ಅಂತ ಹೇಳಿರಿ, ನಮಗೂ ಮಾಡ್ಕೋ ಅಂತ ಹೇಳಿರಿ, ಮಾಡ್ಕೋನು ಏನ್ ಅಭ್ಯಂತರ ಇಲ್ಲ.
ಹಾ ಹೇಳ್ಯಾರಿ ಹೇಳ್ಯಾರಿ. ಹಾ ಹೌದಾ?
ಖರೆ ಅವನ ವಿಘ್ನ ಅವಂಗ ಬಿಟ್ಟಿಲ್ಲ.
ಹಾ ಯಾರ್ದೋ ಗಣಪತಿದ
ಯಾರ್ದು? ಗಣಪತಿ ವಿಘ್ನ ಗಣಪತಿಗೆ ಬಿಟ್ಟಿಲ್ಲ.
ಅವನು ಕಾಡೈತಿ.
ಹಾ, ಹೆಂಗ ಈ ಕಾರ್ಯದೆಲ್ಲ ತಮ್ಮ ಇನ್ನೂ ಸುದ್ದಾಗಿಲ್ಲ.
ಹಾ ಸುದ್ದಾಗಿಲ್ಲ. ಹಾ ಹೌದಾ?
ಹಾ, ಇನ್ನೂ ಸುದ್ದಿಲ್ಲ ಗಣಪತಿ. ಹೆಂಗಪ್ಪ ಅಂತ ಕೇಳಿದ್ರ, ಮೊದಲ ಗಣಪತಿ
ಹೆಂಗ? ಹೌದಾ?
ನಾವ ನೀವ ಹೆಂಗದಿಲ್ಲ ಹಿಂಗ ಇತ್ತ.
ಹಿಂಗಿದ್ರು. ಹಾ ಹಾ
ಹಿಂಗ ಇದ್ದ ಟೈಮ್ ಒಳಗ ಅಪ್ಪ ಅನ್ನೋದು ಮಗಗ ಕೂಣತ್ತಿಲ್ಲ, ಮಗ ಅನ್ನೋದು ಅಪ್ಪಗ ಕೂಣತ್ತಿಲ್ಲ.
ಹೌದ್ ಹೌದ.
ಆ ಟೈಮ್ ಒಳಗ ಬಂದ ಅಪ್ಪಗ ಮಗಗ ಜಗಳ ಹತ್ತು. ಜಗಳ ಹಚ್ಚಿದ ಟೈಮ್ ಒಳಗ ಅಪ್ಪ ಇದ್ದವ ರುಂಡ ಹೊಡೆದ ರುಂಡ ಹೊಡೆದ ಬಿಟ್ಟ.
ಹೊಡೆದು ಬಿಟ್ಟ.
ರುಂಡ ಹೊಡೆದ ಕಾಲಕ್ಕ ಅವಾಗ ಅಪ್ಪಗ ರುಂಡ ತಂದು ಹಚ್ಚಾಕ ನೀಗ್ಲಿಲ್ಲ.
ಏನಾಯ್ತ್ರಿಪ್ಪ? ನೀಗಲಿಲ್ಲ.
ಹೌದಲ್ಲ?
ಹಾ
ಅಪ್ಪಗ ರುಂಡ ತಂದು ಹಚ್ಚಾಕ ನೀಗ್ಲಿಲ್ಲ. ತಾನೇ ಕಟ್ಟಿರ್ತಕ್ಕಂಥ ಜಗತ್ತಾಳುವಂತ ಪರಮಾತ್ಮ, ಹೌದಲ್ಲ?
ಇತ್ತಲ. ಹಾ
ಅವಂಗ ತಂದ ಗಣಪತಿ ರುಂಡ ತಂದ ಹಚ್ಚಾಕ ನೀಗ್ಲಿಲ್ಲ.
ನೀಗಲಿಲ್ಲ.
ನೀಗಲ್ದ ಟೈಮ್ದೊಳಗ ತನ್ನ ಕೈಯಲ್ಲಿರ್ತಕ್ಕಂಥ ಆಳುಗಳನ್ನ ಆ ಕಡೆ ಕಳಿಸಿ ಅಲ್ಲಿ ಒಂದು ಯಾವ್ದಾರ ಒಂದು ಪ್ರಾಣಿ ರುಂಡ ಹೊಡ್ಕೋರಿ ಬರ್ರಿ ಅಂದ ಕಾಲಕ್ಕ ಆಣಿ ರುಂಡ ಸಿಕ್ಕಿತ್ತು.
ಹಾ
ರಾಣಿ ರುಂಡ ತಂದ ಆ ಗಣಪತಿ ಹಚ್ಚಿದ.
ಹಚ್ಚಾರ ಹಚ್ಚಾರ.
ಹೌದಲ್ಲ?
ಹೌದು
ಬಾಡ್ಯಾಗಿನ ದಡನ ಬೇರೆ ಐತಿ, ಮ್ಯಾಲಿನ ರುಂಡ ಬೇರೆ ಐತಿ.
ಹೌದು ಹೌದು.
ಹೌದಲ್ಲ?
ಹಾ
ಗಣಪತಿ ವಿಘ್ನ ಗಣಪತಿಗೆ ಬಿಟ್ಟಿಲ್ಲ.
ಹಾ ಹಾ
ಮತ್ತ ಮಂದಿಗೆ ಹೇಳಕತ್ತಾರೆ ಗಣಪತಿ ಪೂಜೆ ಮಾಡ್ಕೋರಿ, ಅವನಿಂದ ವಿಘ್ನ ಬೈಲಾಕೈತಿ ಮಂದಿ ಹೇಳ್ತಾರೆ.
ಹೇಳ್ತಾರ್ರಿಪ್ಪ.
ಹೌದಲ್ಲ?
ಹಾ
ಅದಕ್ಕ ಗಣಪತಿ ವಿಘ್ನ ಗಣಪತಿಗೆ ಬಿಟ್ಟಿಲ್ಲ. ಅದಕ್ಕೂಲೆ ಈ ಏನು ನಾ ಹೇಳ್ಕೊಂತ ಬಂದ ಹಿಂದಿದಕ್ಕೆ ತಾತ್ಪರ್ಯ ಐತಿ, ಹಂಗೇನಲ್ಲ.
ಹಾ ಹಾ ಹೌದು.
ಹೌದಲ್ಲ? ಹಿಂದಿದಕ್ಕೆ ತಾತ್ಪರ್ಯ ಐತಿ, ಯಾವ ಕಾರಣಕ್ಕಾಗಿ ರುಂಡ ತಂದು ಹಚ್ಚಲಿಲ್ಲ ಅಂತಕ್ಕಂಥದ್ದು ತಾತ್ಪರ್ಯ ಐತಿ.
ಹಾ
ಈ ಮಾಸ್ತರಾಗಿರ್ತಕ್ಕಂಥವ್ರು, ಹೌದಲ್ಲ?
ಹಾ ಹಾ ಹೇಳ್ತಾರ ಹೇಳ್ತಾರ
ಇದನ್ನು ವರ್ಣನೆ ಮಾಡಿ ಮುಂದಿನ ಸಂದಿಗೆ ಹೇಳ್ತಾರ ಒಂದು ಭರವಸೆ ಇಟ್ಟುಕೊಂಡು.
ಇಟ್ಟುಕೊಂಡು.
ಅದಕ್ಕೆ ತಮ್ಮ ಇವತ್ತು ಹೆಂಗಾಯ್ತಪ್ಪ ಅಂತ ಕೇಳಿದ್ರೆ, ಇವತ್ತು ಹಲವಾರು ಪುರಾಣದೊಳಗ ಹಲವಾರು ನಮೂನಿ ಬರ್ದಿಟ್ಟಾರ.
ಹಾ ಹೆಂಗೈತ್ರಿಪ್ಪ? ಹಾ ಬರ್ದಿಟ್ಟಾರಲ್ರಿಪ್ಪ.
ಹೌದಲ್ಲ?
ಹಾ
ನಾ ಹಂಗೇಲಿ ಹಾಡೇನಿ, ನಾ ಮುಖದಿಂದ ಹುಟ್ಟಿರ್ತಕ್ಕಂಥ ಗಣಪತಿನ ತಂದು ನಾ ಇಲ್ಲಿ ಪೂಜಾ ಮಾಡೇನಿ ಅಂತಕ್ಕಂಥ ಮಾತು ನೀವು ಅನ್ಬಹುದು.
ಅನ್ಬೋದ್ರಲ್ಲ.
ಹೌದಲ್ಲ?
ಹಾ
ಆ ಮುಖದಿಂದ ಹುಟ್ಟಿರ್ತಕ್ಕಂಥ ಗಣಪತಿ ಏನು ಅದನ್ನ ಐತಿ.
ಅದ ಐತ್ರಿ.
ಹೌದಲ್ಲ?
ಹಾ ಹೌದ.
ಅದ ಐತಿ. ಎಷ್ಟು ಮಂದಿ ಗಣಪತಿಗಳದಾರಲ್ಲ, ಗಣಪತಿಗಳಿಗೆಲ್ಲ ಅವ ಸೊಂಡೆ ಅದಾವು, ಅವ ಮೊಖಾನ ಅದಾವು.
ಹಾ ಹೌದ್ ಹೌದಾ.
ಹೌದಲ್ಲ?
ಬ್ಯಾರೆ ಹಚ್ಚೇ ಇಲ್ಲ.
ಬ್ಯಾರೆ ಹಚ್ಚಿಲ್ಲ.
ಇಲ್ಲ.
ಅದಕ್ಕ ವಿಚಾರ ಮಾಡುವಂತ ಮಾತದಾವು.
ಹಾ ಹೆಂಗ
ಇದಕ್ಕೆ ಹಿಂದ ತಾತ್ಪರ್ಯ ಏನ ಅಂತಕ್ಕಂಥದ್ದು ಮುಂದಿನ ಸಂದಿಗೆ ಹೇಳ್ತಾರ ಭರವಸೆ ಇಟ್ಕೊಂಡು.
ಐತಿ? ಹಾ ಇಟ್ಟುಕೊಂಡು.
ಅದಕ್ಕೆ ತಮ್ಮ ಇವತ್ತು ನಿಮ್ಮಿಂದನೂ ಹುಟ್ಟ್ಯಾನು ಮತ್ತು ನಮ್ಮಿಂದನೂ ಹುಟ್ಟ್ಯಾನ ಗಣಪತಿ.
ಹಾ ಹುಟ್ಟ್ಯಾನರ.
ನಿಮ್ಮಿಂದ ಹುಟ್ಟ್ಯಾನು ಮತ್ತು ನಮ್ಮಿಂದನೂ ಹುಟ್ಟ್ಯಾನ.
ಹಾ ಹೌದಾ?
ಆ ಗಣಪತಿನ ಒಪ್ಪರಿ ಬಿಡುನು.
ಬಿಡುನ
ಗಣಪತಿ ಅಪ್ಪ ಶಿವಗ ಸಂಕಟ ಬಂದೈತಿ.
ಶಿವಂಗ.
ಗಣಪತಿ ಅಪ್ಪ ಶಿವಗ ಸಂಕಟ ಬಂದೈತಿ.
ಹಾ ಹಾ ಹಾ
ಅವನ ಸಂಕಟ, ಅವನ ಕಂಟಕ, ಅವಂಗ ಬಂದಿರ್ತಕ್ಕಂಥ ವಿಘ್ನ ಯಾರನ್ನ ಪೂಜಾ ಮಾಡಿಕೊಂಡ ಬಯಲು ಮಾಡಿಕೊಂಡ ಅಂತಕ್ಕಂಥದ್ದು ಒಂದು ಮಾತು.
ಯಜ್ಞ. ಹೌದ್ ಹೌದಾ.
ಹೇಳ್ತಾರ.
ಇದನ್ನ ಮುಂದಿನ ಸರಿ ನೀವು ಹೇಳ್ಬೋದು, ಹೇಳದೇ ಇರ್ಬೋದು, ಅದೇ ನಮ್ಗೆ ಅಭ್ಯಂತರ ಇಲ್ಲ.
ಇಲ್ಲ.
ಹೌದಲ್ಲ?
ಹಾ ಹಾ ಹಾ
ಅದಕ್ಕ ಯಾರನ್ನ ಪೂಜಾ ಮಾಡ್ಕೊಂಡು ಗಣಪತಿನ ಪೂಜಾ ಮಾಡ್ಕೊಂಡು ನೀವ್ ಹೇಳ್ತೀರಿ ಗಣಪತಿ ಅಪ್ಪಗ ಸಂಕಟ ಬಂದೈತಿ.
ಬಂದತ್ಲ.
ಹೌದಲ್ಲ?
ಹಾ
ಗಣಪತಿ ಅಪ್ಪಗ ಸಂಕಟ ಬಂದೈತಿ ಅಂದ್ಕೂಡಲೇ ಅವ್ ಯಾರನ್ನ ಪೂಜಾ ಮಾಡ್ಕೊಂಡು ಅವನ ಸಂಕಟ ಬಯಲು ಮಾಡಿಕೊಂಡ ಅಂತಕ್ಕಂಥದ್ದು ಮಾತೈತಿ.
ಬಯಲು ಮಾಡಿಕೊಂಡ ಆತ.
ಮುಂದಿನ ಸಂದಿಗೆ ಏನ್ ಹೇಳ್ತಾರ ನೋಡೋಣ ಅಂತಕ್ಕಂಥ ಮಾತಿಟ್ಟು ಅದಕ್ಕೆ ನಮ್ಮ ಕಮಿಟಿ ಗುರುಗಳಾಗಿರ್ತಕ್ಕಂಥವ್ರು ವಿಠಲ್ ಮಾಸ್ತರ್ ಆಗಿರ್ತಕ್ಕಂಥವ್ರು ಬಂದು ಹೇಳಿದ್ರು, ಇವತ್ತು ನೀವು ಆ ಒಂದು ಮಾತಿಗೆ ಫೋನ್ ಹಚ್ಚಿದ ಕೂಡಲೇ ಬಂದು ಬಿಟ್ಟಾರೆ ಅಂದ ಬಳಿಕ ಇವತ್ತ ನಾವು ಹೇಳಿದಂಗ ಒಂದ್ ಹತ್ತತ್ತು ಪ್ರಶ್ನೆ ಮಾಡ್ರಿ ಅಂತಕ್ಕಂಥ ಮಾತು ಹೇಳ್ಯಾರು.
ಎಷ್ಟು? ಹಾ ಹಾ ಹೌದು. ಹಾ ಹೇಳ್ಯಾರು.
ಅದಕ್ಕೆ ಪ್ರಶ್ನೆ ಬರ್ಯಾಕತ್ತಾರು.
ಹಾ ಹಾ
ಆ ಈ ಪಾಳೆ ಈ ಪದ ಮುಗಿ ಕೂಡದ ನಿಮ್ಗೆ ಪ್ರಶ್ನೆ ತಂದು ಕೊಡ್ತೀವಿ. ಪದ ಬರಿ ಬರ್ಯಾಕತ್ತಾರ್ರಿ ಬರ್ರಿ ಹ್ಮ್ ಘರ್ಷಣೆ ಮಾಡಿ.
ಹೌದೌದು. ಹಾ
ಅದಕ್ಕ ಆ ಪಾಳಕ್ ಪಾಳೆ ಪಾಳಕ್ ಪಾಳೆ ಘರ್ಷಣೆ ಮಾಡ್ರಿ ಅಂತಕ್ಕಂಥ ಮಾತು ಹೇಳ್ಯಾರು.
ಹಾ ಹೇಳ್ಯಾರಲ್ರಿಪ್ಪ.
ಅದಕ್ಕ ಈ ಪದ ಹಾಡು ಹಾಡದ್ರೊಳಗ ಒಂದು ಘರ್ಷಣೆ ಕೇಳ್ತೀನಿ.
ಹೌದಾ?
ಅದಕ್ಕ ಸವಾಲ್ ತೆಗಿ ಗುಂಗಿನೊಳಗೆ ಘರ್ಷಣೆ ಅಲ್ಲಿ ಮರ್ತು ಬಂದ್ರಿ.
ಹೌದೌದು.
ಈ ಪ ಮುಗಿದ್ರೊಳಗೆ ಮುಗಿದ್ರೊಳಗಾಗಿ ಘರ್ಷಣೆ ಕೇಳ್ತೀನಿ.
ಕೇಳ್ತು ಕೇಳ್ತು ಕೇಳ್ತು.
ಅದಕ್ಕ ಬಾಳ ಮಾತಾಡೋದು ಮಾತಾಡ್ಕೋತ ಕುಂಡದ್ರೊಳಗೆ ಏನು ಅರ್ಥ ಇರುದಿಲ್ಲ.
ಹೌದು. ಇಲ್ಲ.
ಅದಕ್ಕೆ ಸರ್ಜುಳಿ ಕಲಾವಂತರಾಗಿರ್ತಕ್ಕಂಥವ್ರು ಮುಂದಿನ ಬಳಕೆ ಏನ್ ಹಾಡ್ತಾರೆ ಏನ್ ಮಾತಾಡ್ತಾರೆ ನೋಡಕ್ ಬರ್ತೈತಮ್ಮ.
ಆ
ಅದಕ್ಕ ಒಂದ್ ನಾಲ್ಕು ನುಡಿ ಕ್ಯಾಲಿ ಎಂದು ಸರ್ಜುಳಿ ಕಲಾವಂತರು ಚಾನ್ಸ್ ಕೊಡೋನು.
ಅಂದ ಕೊಡು
ಮುಂದಿನ ಬಳಕೆ ಹೆಂಗ್ ಹೆಂಗ್ ಹಾಡ್ತಾರೋ ಏನೇನ ಮಾತಾಡ್ತಾರ ನೋಡಕ್ ಬರ್ತೈತಿ.
ನೋಡಾಕ ಬರ್ತದೆ. ಹೌದಾ?
ಆ ಗಣಪತಿ ಪೂಜಾ ಏನ ಕಾರಣಕ್ಕಾಗಿ ಮಾಡ್ಬೇಕಾಗೈತಿ ಹೇಳ್ಯಾರ ಈಗ ಈಗಾಗಲೇ.
ಹಾ ಹಾ ಹಾ
ಆ ಹಿಂದ ತಾತ್ಪರ್ಯ ಐತಿ, ಏನು ತಾತ್ಪರ್ಯ ಐತಿ ಅಂತಕ್ಕಂಥದ್ದು ಮಾತು ಎಲ್ಲರಿಗೂ ಒಡೆದು ಹೇಳ್ತಾರ ಭರವಸೆ ಇಟ್ಟುಕೊಂಡು ಮತ್ತು ಒಂದಾನ ಒಂದು ಟೈಮ್ ಒಳಗ ಒಂದ ಒಂದು ಕಾಶಿನಗರದೊಳಗ ಕಾಶಿನಗರದೊಳಗ ಏನಾಗೈತಪ್ಪ ಅಂತ ಕೇಳಿದ್ರ, ಇವತ್ತು ಗಣಪತಿನ ಪೂಜಾ ಮಾಡ್ಕೊಡ್ತೀವಿ ಎಲ್ಲ ಇವರೆಲ್ಲ ಇವರೆಲ್ಲ ಹೇಳಿದ್ರು.
ಇಟ್ಕೊಂಡು ಹಾ ಹಾ ಏನಾಗೈತ್ರಿಪ್ಪ ಹೇಳಿರು.
ಗಣಪತಿನ ಪೂಜಾ ಮಾಡ್ಕೊಂಡು ಬಂದಿದ್ದ ಕಷ್ಟ ಎಲ್ಲ ಬೈಲಾಗೈತಿ ಅಂತ ಹೇಳಿದ್ರು.
ಹಾ
ಅಲ್ಲಿ ಒಬ್ಬ ಗಣಪತಿ ಇದ್ದ, ಆ ಗಣಪತಿನ ಪೂಜಾ ಮಾಡಕ್ ಇಬ್ರು ಗಂಡ ಹೆಂಡತಿ ಏಕ್ ಸಾರ್ಕ ನಡ್ಕೋತಿದ್ರು ಅವ್ನ ಗಣಪತಿಗೆ.
ಆ ಗಣಪತಿಗೆ.
ಆ ಆ ಗಣಪತಿ ನಡ್ಕೊಳ್ತಾ ನಡ್ಕೋ ಟೈಮ್ದಾಗ ಆ ಗಣಪತಿ ಇದ್ದಾವ ಅವ್ರಿಗೆ ಮಕ್ಕಳ ಕೊಡ್ಲಿಲ್ಲ.
ಹಾ ಹಾ
ಎಲ್ಲರಿಗೂ ಮಕ್ಕಳ ಕೊಡಕತ್ತ ಕೊಡ್ತಾನು, ಬೇರೆದವ್ರಿಗೆ ಬೇಡಿದ್ ಕೊಡ್ತಾನು, ಅವ್ರಿಗೆ ಬಂದಿರ್ತಕ್ಕಂಥ ಕಷ್ಟ ಎಲ್ಲ ಬೈಲಾಕೈತಿ ಅಂತ ಹೇಳಿ ದೈವಕ್ಕರ ಹೇಳಾಕತ್ತಾರ.
ಹಾ ಹಾ ಅಂತ ಹೇಳಾಕತ್ತಾರ.
ಅಲ್ಲೊಬ್ಬ ಗಣಪತಿನ ಅಲ್ಲಿ ಪೂಜಾ ಮಾಡ್ಕೊಂಡ್ರ ಆ ಗಣಪತಿ ಸಿದಕ ಮಕ್ಕಳ ಕೊಡ್ಲಿಲ್ಲ. ಅವ್ರಿಗೆ ಮಕ್ಕಳು ಇದ್ರಿಕಿಲ್ಲ, ಮಕ್ಕಳ ಫಲ ಬೇಕಾಗಿತ್ತು ಅವ್ರಿಗೆ.
ಹೌದ ಹೌದಾ?
ಹೌದಲ್ಲ?
ಹಾ
ಅವ್ರ ಮಕ್ಕಳ ಫಲ ಕೊಡ್ಲಾಗನ ಆ ಗಣಪತಿ ಗುಡಿನ ಕಿತ್ತು ಹೋಗೋದು ಬಿಟ್ಟ.
ಹಾ ಹೌದ್ ಹೌದಾ?
ಇದಕ್ಕೆ ಹಿಂದೆ ತಾತ್ಪರ್ಯ ಏನು?
ಏನಾಯ್ತಿ?
ಎಲ್ಲರಿಗೂ ಒಂದೊಂದು ಕಾರಣ ಅದಾವ.
ಹಾ ಹಾ ಹಾ
ಹೌದಲ್ಲ? ಗಣಪತಿ ಅಂದ್ರೆ ಏನ ಎಲ್ಲಾರ ಬಾಯಾಗ ಆಡುವಂತ ಗಣಪತಿ ಎಲ್ಲ ಒಂದೇ ಐತಿ.
ಹಾ
ಆದ್ರ ಅಲ್ಲಿ ನಾವು ಮಾಡ್ಕೊಂತಕ್ಕಂಥ ಭಾವನಾ ಅದಾವು.
ಹಾ
ಆ ಹೆಂಗ ಭಾವನಾ ಅದಾವಪ್ಪ ಅಂತ ಕೇಳಿದ್ರ, ಇವತ್ತ ಪತ್ತಾರ ಮಾಡುವಂತದ್ದು ಗಣಪತಿ ಅಂತದು ಒಂದ್ ಹಿತ್ತಾಳಿ ಒಳಗ, ಒಂದು ತಾಂಬರ ಒಳಗ, ಒಂದು ಕೆಬ್ಬಣದ ಒಳಗ, ಒಂದ ಬಂಗಾರ ಒಳಗ, ಒಂದು ಬೆಳ್ಳಿ ಒಳಗ, ಹಿಂಗ ಪತ್ತಾರ ಮಾಡುವಂತದ್ದು.
ಹಂಗ ಎಂತದ? ಹೌದಾ? ಹೌದಾ ಹೌದು. ಹೌದು.
ಇನ್ನು ಕುಂಬಾರ ಮಾಡುವಂತದ್ದು ಒಂದು ಮಣ್ಣಿನಿಂದ ಮಾಡ್ತಾರು.
ಎಂತಾದ? ಹಾ.
ಹೌದಲ್ಲ?
ಹೌದು.
ಇನ್ನ ಬಡಿಗ್ಯಾರ ಮಾಡುವಂತದ್ದು ಒಂದು ಕಟ್ಟಿಗೆ ಒಳಗ ಮಾಡ್ತಾರು.
ಕಟ್ಟಿಗೆ ಒಳಗ. ಹೌದಾ?
ಆದ್ರೆ ಗಣಪತಿ ಒಬ್ಬಲ್ಲ.
ಒಪ್ಪಲ್ಲ.
ಹೌದು.
ಹೌದು.
ಅದಕ್ಕ ನಮಗ ಬೇಕಾಗಿ ಮಾಡ್ಕೊಂಡಿರ್ತಕ್ಕಂಥ ಗಣಪತಿಗಳದಾರ ಅವ್ರು.
ಹಾ. ಅದಾವ.
ಹೌದು.
ಹೌದು.
ಅದಕ್ಕೆ ತಮ್ಮ, ಇದಕ್ಕೆ ಮುಂದಿನ ಸಂದಿಗೆ ಏನು ಹೇಳ್ತಾರೋ, ಏನು ಮಾತಾಡ್ತಾರೋ, ಏನು ಹಾಡ್ತಾರೋ ನೋಡಕ್ ಬರ್ತೈತಿ.
ಹಾ. ಹಾ. ಹೇಳ್ತಾರ. ಹೌದು. ಹೌದು.
ಒಂದ್ ಎರಡ ನೋಡಿ ಕೇಳಿ ಎಂದು ಸರ್ಜನ್ ಚಾನ್ಸ್ ಕೊಟ್ಟು.